ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ ಪ್ರೋಮೋ ಏನು ಬಂದಿದೆ, ನಿಜವಾಗ್ಲೂ ಇವತ್ತಿನ ಪ್ರೋಮೋ ನೋಡಿದರೆ ನಿಮ್ಮೆಲ್ಲರಿಗೂ ಅರ್ಥ ಆಗಬೇಕು. ಈ ಸಂಡೇ 6 ಮೆಂಬರ್ಸು ಬಿಗ್ ಬಾಸ್ ಮನೆಯಿಂದ ಹೋಗ್ತಾ ಇದ್ದಾರೆ. ಅದ 6 ಮೆಂಬರ್ಸು ಬಿಗ್ ಬಾಸ್ ಮನೆಯಿಂದ ಹೋಗೋದಲ್ದೇ ಈ ವೀಕು ತುಂಬ ಇಂಪಾರ್ಟೆಂಟು. ಯಾರ್ಯಾರೆಲ್ಲ ಆಯಿತಾ ನಾಮಿನೇಷನಲ್ಲಿದ್ದಾರೆ ಅವ್ರಿಗೆಲ್ಲ ಓಟ್ ಹಾಕಿ, ರಕ್ಷಿತನ್ಗೆ ಓಟ್ ಹಾಕಿ, ಯಾರ್ಯಾರು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತಿದ್ದಾರೆ ನೋಡಿ ಅಂಥವ್ರಿಗೆ ಓಟ್ ಹಾಕಿ, ಗಿಲ್ಲಿಗೆ ಓಟ್ ಹಾಕಿ. ಏಕೆ ಅಂತಂದರೆ ಅವರೆಲ್ಲ ಎಂಟರ್ಟೈನ್ಮೆಂಟ್ ಮಾಡೋರು. ಈ ವೀಕು ತುಂಬ ಟಫ್ ಆಗಿರುತ್ತೆ. ಈ ಸಂಡೇ ಅಂದರೆ ಈ ಸಂಡೇ 6 ಮೆಂಬರ್ಸು ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ. 8 ಮೆಂಬರ್ಸು ಬರ್ತಾರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ. ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ 8 ಕಂಟೆಸ್ಟೆಂಟ್ ಬರ್ತಾರೆ. ಬಟ್ ಇಲ್ಲಿರುವಂತಹ ಕಂಟೆಸ್ಟೆಂಟ್ ಹೋಗಬಾರ್ದು ಅಂದರೆ ಅವರು ಚೆನ್ನಾಗಿ ಗೇಮ್ ಆಡಬೇಕು. ಅದಲ್ಲದೆ ನಿಮ್ಮ ಓಟು ಕೂಡ ಮುಖ್ಯ. ಇವತ್ತಿನ ಪ್ರೋಮೋ ನೋಡಿದರೆ ನನಗೇನು ಅನಿಸುತ್ತೆ ಅಂದರೆ, ಸ್ಪಂದನರ ಮೇಲೆ ಧ್ರುವಂತವರು ರೇಗಾಡಿದ್ದಕ್ಕೆ, ಕೂಗಾಡಿದ್ದಕ್ಕೇ ಇವತ್ತು ಸ್ಪಂದನ ಅವರು ಧ್ರುವಂತವ್ರನ್ನ ಏನು ಈ ಫಿನಾಲೆ ಗೇಮಿಂದ ಹೊರಗಡೆ ಇಟ್ಟಿದ್ದಾರೆ. ಅಂದರೆ ಇದರಲ್ಲಿ ಅರ್ಥ ಗೊತ್ತಾಗುತ್ತೆ. ಅಂದರೆ ಧ್ರುವಂತು ಮಾಡಿದ್ದು ಹೊಟ್ಟೆ ಕಿಚ್ಚಿಗಾಗಿ ಆ ರೀತಿ ಮಾಡಿದರು. ಇವತ್ತು ಅದರಿಂದನೇ ಸ್ಪಂದನ ಅವರು ಅವ್ರನ್ನ ಆಟದಿಂದ ಹೊರಗಡೆ ಇಟ್ಟಿದ್ದಾರೆ. ನೋಡೋಣ ಆಯಿತಾ ಇದು ಹೆಂಗೆ. ಅವರು ಆ್ಯಕ್ಚುಲಾಗಿ ಅವರು ಗೇಮ್ ಆಡಲೇಬೇಕು, ಆಡಲಿಲ್ಲ ಅಂದರೆ ಆಗೋದೇ ಇಲ್ಲ. ಸಂಡೇ ತನಕ ಆಯಿತಾ ಯಾರ್ಯಾರು ಗೇಮ್ ಆಡಿ ಉಳ್ಕೊಳ್ತಾರೆ, ಬಿಗ್ ಬಾಸ್ ಮನೆಯಿಂದ ಯಾರ್ಯಾರು ಹೋಗ್ತಾರೆ ನೋಡೋಣ. ಇನ್ನೊಂದು 2 ಡೇಸ್, ಇವತ್ತೊಂದಿನ, ನಾಳೆ ಒಂದಿನ, ನಾಡ್ದಿಂದ ಕಂಪಲ್ಸರಿ ವಿಡಿಯೋ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ನಾಳೆ ನಾಡ್ದಿಂದ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಇವತ್ತಿನ ಪ್ರೋಮೋ ನೋಡಿದಾಗ ನಿಜವಾಗ್ಲೂ ಒಳ್ಳೆ ಗೇಮ್ ಕೊಟ್ಟಿದ್ದಾರೆ. ಗೇಮ್ ಮಾತ್ರ ಸೂಪರಾಗಿದೆ. ಪ್ರೋಮೋ ನೋಡಿದಾಗಲೇ ಗೊತ್ತಾಯ್ತು ನನಗೆ, ಗೇಮ್ ಮಾತ್ರ ಸೂಪರಾಗಿದೆ. ನೋಡೋಣ ಈ ಗೇಮಲ್ಲಿ ವಿನ್ ಆಗಿ ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ 12 ಉಳಿತಾರೆ, ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ. ಬಾಯ್.